ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕ TET 2024ರ ಎಕ್ಸಾಮಿಗೆ ಸೈನ್ಸ್ನಲ್ಲಿ ಬರ್ತಕ್ಕಂಥ most important question, previous year ಎಲ್ಲ ಕ್ವಶನ್ಸನ್ನು ನೋಡ್ಕೊತಾ ಬರ್ನಂತ್ರಿ. First most important question is ಪ್ರಯೋಗಶಾಲೆಯಲ್ಲಿ ಲವಣಗಳನ್ನು ತಯಾರಿಸಲು ಬಳಸುವ ವಿಧಾನ ಕೇಳಾರ. ಪ್ರಯೋಗಶಾಲೆಯಲ್ಲಿ ಲವಣವನ್ನು ತಯಾರಿಸಲು ಯಾವ ವಿಧಾನ ಬಳಸ್ತಾರೆ ರೀ? ಆಮ್ಲ ಮತ್ತು ಕ್ಷಾರೀಯ ವಿಧಾನ is the right answer. ಪ್ರೋಪೇನ್ನ ಪೂರ್ಣ ದಹನ ಕ್ರಿಯೆಯನ್ನು ಸೂಚಿಸುವ ರಾಸಾಯನಿಕ ಸಮೀಕರಣ ಕೇಳಾರ. ಪ್ರೋಪೇನ್ನ ಪೂರ್ಣ ದಹನ ಕ್ರಿಯೆಯನ್ನು ಸೂಚಿಸ್ತಕ್ಕಂಥ ರಾಸಾಯನಿಕ ಸಮೀಕರಣ C3H8 plus 5O2 gives 3CO2 plus 4H2O is the right answer. Next, ಜೀವಿಗಳಲ್ಲಿ ಪರಾವರ್ತಿತ ಚಾಪವು ಹಾದು ಹೋಗುವ ಸರಿಯಾದ ಮಾರ್ಗ. ನೋಡ್ರಿ, ಯಾವಾಗೂ ಜೀವಿಗಳಲ್ಲಿ ಪರಾವರ್ತಿತ ಚಾಪವು ಹಾದು ಹೋಗುವ ಸರಿಯಾದ ಮಾರ್ಗ ಅಂದ್ರೆ ಗ್ರಾಹಕ, ಜ್ಞಾನವಾಹಿ ನರಕೋಶ, ನೆಕ್ಸ್ಟ್ ಕ್ರಿಯಾವಾಹಿ ನರಕೋಶ, ಅದಾದಮೇಲೆ ಕಾರ್ಯನಿರ್ವಾಹಕ ಮತ್ತು ಸಂಬಂಧ ಕಲ್ಪಿಸುವ ನರಕೋಶ is the right answer. Next, ಮಾಲಿನ್ಯದಿಂದ ಉಂಟಾಗುವ ಸ್ವಾಭಾವಿಕ ವಿದ್ಯಮಾನದ ಅಪಾಯ ಯಾವುದಂದ್ರೆ ಹಸಿರು ಮನೆ ಪರಿಣಾಮ. ನೆಕ್ಸ್ಟ್, 5 ಕಿಲೋಗ್ರಾಂನಷ್ಟು ತುಕ್ಕು ಹಿಡಿದ ಕಬ್ಬಿಣದ ಪುಡಿಯನ್ನು ಕಾಯಿಸುವುದನ್ನು ನಿನಗೆ ನೀಡಲಾಗಿದೆ. ಈ ಕೆಳಗಿನ ಒಂದು ವಿಧಾನದಿಂದ ಶುದ್ಧ ಕಬ್ಬಿಣವನ್ನು ಪಡೆಯಬಹುದು. ಯಾವ ವಿಧಾನದಿಂದ ನಾವು ಶುದ್ಧ ಕಬ್ಬಿಣವನ್ನು ಪಡಿಬೋದು ಅಂತಂದ್ರೆ ಕೋಕ್ನೊಂದಿಗೆ ನೋಡ್ರಿ, ಕೋಕ್ನೊಂದಿಗೆ ತುಕ್ಕು ಹಿಡಿದ ಕಬ್ಬಿಣದ ಪುಡಿಯನ್ನು ಕಾಯಿಸೋದ್ರಿಂದ ನಾವೇನು ಮಾಡ್ಬೋದು, ಅದನ್ನು ಶುದ್ಧವಾದ ಕಬ್ಬಿಣವನ್ನು ಪಡಿಬಹುದು. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಇವೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ ರೀ. ಇಷ್ಟು ಇಂಪಾರ್ಟೆಂಟ್ ಗೊತ್ತಾ? ಇದ್ರ ಬೇಸ್ ಮೇಲೆ ನಾವು ಸ್ಟಡಿ ಮಾಡಿದ್ರೆ, ಇದ್ರ ಬೇಸ್ ಮೇಲೆ ಮತ್ತೆ ಹಾರ್ಡ್ ಸ್ಟಡಿ ಮಾಡಿದ್ರೆ ನಾವು ಸೈನ್ಸ್ ಒಳಗೆ ಔಟ್ ಆಫ್ ಔಟ್ ತೊಗೊಂಬರ್ಬೋದು. ನೆಕ್ಸ್ಟ್ ಕ್ವಶನ್, ಸಸ್ಯ ಬೀಜಗಳಿಂದ ಪಡೆದ ಕಚ್ಚಾ ಎಣ್ಣೆಯನ್ನು ಉಪಯುಕ್ತ ಇಂಧನವನ್ನಾಗಿ ಪರಿವರ್ತಿಸುವ ಕ್ರಿಯೆ ಯಾವುದಂದ್ರೆ trans esterification is the right answer. ಭಾರತದಲ್ಲಿನ ಲಡಾಖ್ ಪ್ರದೇಶದಲ್ಲಿರುವ ಫ್ಯೂಗ್ದಲ್ಲಿ ಬಳಸುವ ಶಕ್ತಿಯ ವಿಧ ಯಾವುದಂದ್ರೆ ಭೂ ಉಷ್ಣ ಶಕ್ತಿ is the right answer. Next, ಮರಕ್ಕಿಂತ ಇದ್ದಿಲು ಉತ್ತಮ ಇಂಧನ, ಇದಕ್ಕೆ ಕಾರಣ ಕೊಡಿರಿ ಅಂದ್ರೆ, ಯಾಕಂದ್ರೆ ಇದ್ದಲು ಏನಾಕೈತಿ, ಪೂರ್ಣವಾಗಿ ದಹಿಸ್ತೈತಿ ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಕಡಿಮೆ ಉತ್ಪತ್ತಿ ಮಾಡೋದ್ರಿಂದ ಇದು ಮರಕ್ಕಿಂತ ಇದ್ದಲು ಒಂದು ಉತ್ತಮ ಇಂಧನ. ರಕ್ತದ ಪ್ಲಾಸ್ಮಾದಲ್ಲಿರುವ ಬೃಹತ್ ಪ್ರಮಾಣದ ಧಾತು, ರಕ್ತದ ಪ್ಲಾಸ್ಮಾದಲ್ಲಿರ್ತಕ್ಕಂತಹ ಬೃಹತ್ ಪ್ರಮಾಣದ ಧಾತು ಯಾವುದಂದ್ರೆ magnesium is the right answer. Next, ನಿತ್ಯ ಜೀವನದಲ್ಲಿ ಮೋಟಾರಿನ ಅನ್ವಯ ಇದಾಗಿದೆ. ನೋಡ್ರಿ, ನಿತ್ಯ ಜೀವನದಲ್ಲಿ ಮೋಟಾರ್ನ ಅನ್ವಯ ಇದಾಗಿದೆ. ಏನು ಫಸ್ಟ್ ಏನು ಕೊಟ್ಟಾರಿ? ಡೈನಮೋ ಕೊಟ್ಟಾರ, ಸೆಕೆಂಡ್ ಒನ್ is ಪರಿವರ್ತಕ ಕೊಟ್ಟಾರ, ನೆಕ್ಸ್ಟ್ ಗ್ಯಾಲ್ನೋಮೀಟರ್ ಕೊಟ್ಟಾರ. ಆನ್ಸರ್ ಯಾವುದು? ಗ್ಯಾಲ್ನೋಮೀಟರ್ ಮಾತ್ರನಾ ಅಥವಾ ಪರಿವರ್ತಕ ಮಾತ್ರನಾ, ಡೈನಮೋ ಮತ್ತು ಪರಿವರ್ತಕೋ ಮತ್ತು ಗ್ಯಾಲ್ನೋಮೀಟರ್ನ ಅಂತ ಕೇಳ್ಯಾರ. ಆನ್ಸರ್ is a galvanometer ಮಾತ್ರ. ಗ್ಯಾಲ್ನೋಮೀಟರ್ ಮಾತ್ರ ಏನು ಮಾಡ್ತಾರ ನಿತ್ಯ ಜೀವನದಲ್ಲಿ ಮೋಟಾರ್ನ ಅನ್ವಯ ಯಾವುದಂದ್ರೆ ಗ್ಯಾಲ್ನೋಮೀಟರ್ ಮಾತ್ರ.
Next, 75 ohm ರೋಧವಿರುವ ಸುರುಳಿಯಲ್ಲಿ 2 ಆಂಪಿಯರ್ ವಿದ್ಯುತ್ ಅನ್ನು 2 ನಿಮಿಷಗಳ ತನಕ ಹಾಯಿಸಿದಾಗ ಸುರುಳಿಯಲ್ಲಿ ಉತ್ಪತ್ತಿಯಾಗುವ ಉಷ್ಣ ಅಂದ್ರೆ 36,000 joule is the right answer. ಆಹಾರದಲ್ಲಿರುವ ಪಿಷ್ಟವನ್ನು ಪತ್ತೆ ಹಚ್ಚುವಲ್ಲಿ ಬಳಸುವ ರಾಸಾಯನಿಕ ವಸ್ತು ಯಾವುದಂದ್ರೆ <coughs> ಸಾರಿ, ಅಯೋಡಿನ್ ದ್ರಾವಣ is the right answer. Benedict ದ್ರಾವಣ ಅಲ್ಲ, ತಾಮ್ರದ ಸಲ್ಫೇಟ್ ದ್ರಾವಣ ಅಲ್ಲ, ಫೆರಸ್ ಸಲ್ಫೇಟ್ ದ್ರಾವಣ ಅಲ್ರಿ. ಆಹಾರದಲ್ಲಿ ನಾವು ಪಿಷ್ಟವನ್ನು ಪತ್ತೆ ಹಚ್ಚಬೇಕಂದ್ರೆ ಅಲ್ಲಿ ಯಾವ ರಾಸಾಯನಿಕ ವಸ್ತುವನ್ನು ಬಳಸ್ತೇವೆ ಅಂದ್ರೆ ಅಯೋಡಿನ್ ದ್ರಾವಣ is the right answer. Next question, ಯಕೃತ್ನ ನ್ಯೂನತಾ ಕಾರ್ಯದಿಂದ ಬಳಲುತ್ತಿರುವ ರೋಗಿಯೊಬ್ಬನಿಗೆ ವೈದ್ಯನು ಈ ಕೆಳಗಿನ ಯಾವ ವಿಧದ ಜೀವಸತ್ವವನ್ನು ತೆಗೆದುಕೊಳ್ಳಲು ಸಲಹೆ ನೀಡ್ತಾರೆ? ಅಂದರೆ ಯಕೃತ್ತಿನ ನ್ಯೂನತೆಯಿಂದ ಬಳಸ್ತಿರ್ತಾರಲ್ಲ, ಆ ರೋಗಿಗೆ ಯಾವ ಜೀವಸತ್ವವನ್ನು ನೀಡಬೇಕಂದ್ರೆ ಜೀವಸತ್ವ ಇ is the right answer. Next question, UPSನ ವಿಸ್ತೃತ ರೂಪ ನೋಡ್ರಿ. UPSನ ವಿಸ್ತೃತ ರೂಪ ಅಂದ್ರೆ uninterrupted power supply is the right answer. Next ನೋಡಿ, ಸೀಸದ ನೈಟ್ರೇಟನ್ನು ಉಷ್ಣ ವಿಭಜನಾ ಕ್ರಿಯೆಗೆ ಒಳಪಡಿಸಿದಾಗ ದೊರಕುವ ಉತ್ಪನ್ನಗಳ ಸರಿಯಾದ ಕ್ರಮ ಅಂದ್ರೆ ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು oxygen is the right answer. Next, ನಮ್ಮ ಸೌರವ್ಯೂಹದಲ್ಲಿ ಒಳಗ್ರಹದಲ್ಲಿ ಅತ್ಯಂತ ದೊಡ್ಡದು ಯಾವುದಂದ್ರೆ ಭೂಮಿ. ನೆಕ್ಸ್ಟ್ ಕ್ವಶನ್, ಕಬ್ಬಿಣವು ಯಾವ ರೀತಿಯ ಅಯಸ್ಕಾಂತೀಯ ವಸ್ತು? ಕಬ್ಬಿಣ ಯಾವ ರೀತು? ಡಯಾಕಾಂತೀಯನ, ಫ್ಯಾರಾಕಾಂತೀಯನ, ಫೆರೋಕಾಂತೀಯನ, ಅಕಾಂತೀಯ ಅಂದ್ರೆ ಆನ್ಸರ್ is a ಫೆರೋಕಾಂತೀಯ. ಕಬ್ಬಿಣ ಇದು ಫೆರೋಕಾಂತೀಯ ವಸ್ತು. ನೆಕ್ಸ್ಟ್ ಕ್ವಶನ್, ಒಂದು ಆವರ್ತನದಲ್ಲಿ ಸರಳ ಲೋಲಕದ ಕೆಲಸವು ಸಮನಾಗಿರುವುದು ಅದರ ಎದಕ್ಕೆ ಸಮನಾಗಿರ್ತೈತಿ? ಚಲನಶಕ್ತಿಗೋ, ಪ್ರಚನ್ನ ಶಕ್ತಿಗೋ, ಶೂನ್ಯಕ್ಕನ, ಒಟ್ಟು ಶಕ್ತಿಗೆ ಕೇಳಿದ್ರೆ ಆನ್ಸರ್ is a ಶೂನ್ಯಕ್ಕೆ ಸಮನಾಗಿರ್ತೈತಿ. ನೆಕ್ಸ್ಟ್, ಇವೆಲ್ಲ ನೋಡ್ರಿ previous year most important questions ರೀ. ಇವೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ ರೀ. ಒಂದು ಪೆಟ್ಟಿಗೆಯು ಘರ್ಷಣೆ ಇಲ್ಲದ ಒಂದು ಕ್ಷಿತಿಜೀಯದ ಮೇಲೆ ನಿಶ್ಚಲ ಸ್ಥಿತಿಯಲ್ಲಿದೆ. ಆ ಪೆಟ್ಟಿಗೆ ಮೇಲೆ 10 ನ್ಯೂಟನ್ ಬಲವು 3 ಸೆಕೆಂಡುಗಳ ಕಾಲ ಪ್ರಯೋಗಿಸಲ್ಪಟ್ಟರೆ 3 ಸೆಕೆಂಡಿನ ಕೊನೆಯ ಅವಧಿಯಲ್ಲಿ ಆ ಪೆಟ್ಟಿಗೆಯ ಸಂವೇಗ ಬಹಳ ಈಸಿ ರೀ. ಇದು 30 kilogram meter per second is the right answer. Next, ಕಾಂತಕ್ಷೇತ್ರದ SI ಮೂಲಮಾನ ನೋಡ್ರಿ. ಕಾಂತಕ್ಷೇತ್ರದ SI ಮೂಲಮಾನ ಅಂದ್ರೆ newton per ampere per meter is the right answer.
Next ನೋಡ್ರಿ, ಈ ಕೆಳಗಿನ ಸಮುದ್ರ ಆವಾಸ ಪ್ರಾಣಿಗಳಲ್ಲಿ ನಿಜವಾದ ಮೀನು ಯಾವುದಂದ್ರೆ ಚಿಪ್ಪು ಮೀನುನೋ, ನಕ್ಷತ್ರ ಮೀನುನೋ, ಸಮುದ್ರ ಕುದುರೆನೋ, ತಿಮಿಂಗಿಲೋ ಅಂತ ಕೇಳ್ಯಾರ. ನೋಡ್ರಿ, ಸಮುದ್ರ ಆವಾಸ ಪ್ರಾಣಿಗಳಲ್ಲಿ ನಿಜವಾದ ಮೀನು ಅಂದ್ರೆ ಸಮುದ್ರ ಕುದುರೆ is the right answer. Next, ಎರೆಹುಳು ಬಳಸಿ ಗೊಬ್ಬರ ತಯಾರಿಸುವ ವಿಧಾನವನ್ನು ಏನೆಂದು ಕರೆಯುತ್ತಾರೆ? ನೋಡ್ರಿ, ಎರೆಹುಳುವನ್ನು ಬಳಸಿ ಗೊಬ್ಬರವನ್ನು ತಯಾರಿಸ್ತಾರಲ್ಲ, ಅದಕ್ಕೆ ಏನಂತ ಕರೀತಾರ? ಎಪಿಕಲ್ಚರ್ನ, ಸಿರಿಕಲ್ಚರ್ನ, ಅಕ್ವಾಕಲ್ಚರ್ನ, ವರ್ಮಿಕಲ್ಚರ್ ಅಂತ. ಯಾವುದು ರೈಟ್ ಆನ್ಸರ್ ಹೇಳ್ರಿ ನೋಡೋಣ. Right answer is the vermiculture is the right answer. ಎರೆಹುಳುಗಳನ್ನು ಬಳಸಿ ಗೊಬ್ಬರ ತಯಾರಿಸುವ ವಿಧಾನವನ್ನು ಏನೆಂದು ಕರೀತಾರೆ ಅಂದ್ರೆ vermiculture is the right answer. Next, CaH2PO4 twice ರಾಸಾಯನಿಕ ಸೂತ್ರ ಹೊಂದಿರುವ ರಾಸಾಯನಿಕವನ್ನು ಹೆಸರಿಸಿ. ಇದು ಯೂರಿಯಾನ ಸೂಪರ್ ಫಾಸ್ಫೇಟ್ ಅಂದ್ರೆ CaH2PO4 twice is the super phosphate is the right answer. Next, ಇವುಗಳಲ್ಲಿ ಲಿವರ್ ಫ್ಲೂಕ್ನ ವಿಸರ್ಜನಾಂಗ ಯಾವುದು? ನೋಡ್ರಿ, ಇವುಗಳಲ್ಲಿ ಲಿವರ್ ಫ್ಲೂಕ್ನ ವಿಸರ್ಜನಾಂಗ ಯಾವುದು ಅಂತ ಕೇಳ್ಯಾರ. ಮೂತ್ರಪಿಂಡನ, ಫ್ಲೇಮ್ ಸೆಲ್ಲೋ, ನೆಫ್ರಿಡಿಯಂ ಕೇಳಿ. ನೆಕ್ಸ್ಟ್ ಫೋರ್ತ್ ಆಪ್ಷನ್ ಮಾಲ್ಫಿಜಿಯನ್ ಟ್ಯೂಬ್ಯುಲೋ ಅಂತ ಕೇಳ್ಯಾರ. ಹೌದಾ? ಇದ್ರೊಳಗೆ right answer is a flame cell is the right answer. Next ನೋಡ್ರಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡದ ವಿಜ್ಞಾನಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡದ ವಿಜ್ಞಾನಿ doctor APJ Abdul Kalam, doctor CNR Rao, next doctor UR Rao, next doctor Sir M Visvesvaraya. Option number second is the right answer. Bharat Ratna ಪ್ರಶಸ್ತಿ ಪಡೆದ ಕನ್ನಡದ ವಿಜ್ಞಾನಿ ಯಾರಂದ್ರೆ doctor CNR Rao is the right answer. Next, ICTಯ ವಿಸ್ತರಣಾ ರೂಪ. ICTಯ ವಿಸ್ತರಣಾ ರೂಪ ಅಂದರೆ information and communication technology is the right answer. Next question, ಹಾಲಿನ ಪುಡಿಯ ಕಲಬೆರಕೆಗೆ ಸಾಮಾನ್ಯವಾಗಿ ಬಳಸುವ ವಸ್ತು ಯಾವುವಂದ್ರೆ ಹಾಲಿನ ಪುಡಿ ಕಲಬೆರಕೆ ಮಾಡ್ಬೇಕಂದ್ರೆ ಅಲ್ಲೇ ಪಿಷ್ಟ ಮತ್ತು ಸಕ್ಕರೆ ಅಥವಾ ಸಕ್ಕರೆ ಮತ್ತು ಪಿಷ್ಟವನ್ನು ಬಳಸ್ತಾರೆ. ಹಾಲಿನ ಪುಡಿಯನ್ನು ಕಲಬೆರಕೆಗೆ ಸಾಮಾನ್ಯವಾಗಿ ಏನೇನು ಬಳಸ್ತಾರೆ ರೀ? ಪಿಷ್ಟ ಮತ್ತು ಸಕ್ಕರೆ. ಯೂರಿಯಾ ಮತ್ತು ಸೋಡಾನ ಬಳಸಂಗಿಲ್ಲ, ಚಾಕ್ ಪುಡಿ ಮತ್ತು ಸುಣ್ಣವನ್ನು ಬಳಸಂಗಿಲ್ಲ, ಸೋಡಾ ಮತ್ತು ಉಪ್ಪನ್ನು ಬಳಸಂಗಿಲ್ಲ. ಬಳಸೋದು ಯಾವ್ದು ರೀ? ಪಿಷ್ಟ ಮತ್ತು ಸಕ್ಕರೆಯನ್ನು ಬಳಸ್ತಾರೆ. ನೆಕ್ಸ್ಟ್, ಗೃಹ ಬಳಕೆಗೆ ಸರಬರಾಜು. ನೋಡ್ರಿ, ಗೃಹ ಬಳಕೆಗೆ ಸರಬರಾಜಾಗುವ ವಿದ್ಯುತ್ನ ವಿಧ. ಗೃಹ ಬಳಕೆಗೆ ಯಾವುದು ನೇರ ವಿದ್ಯುತ್ತನ್ನು ಬಳಸ್ತಾರ ಅಥವಾ ಶುಷ್ಕ ಕೋಶದ ವಿದ್ಯುತ್ತನ್ನು ಬಳಸ್ತಾರ, ಪರ್ಯಾಯ ವಿದ್ಯುತ್ತನ್ನು ಬಳಸ್ತಾರ ಅಥವಾ ಸೌರಕೋಶದ ವಿದ್ಯುತ್ತನ್ನು ಬಳಸ್ತಾರ ಅಂದ್ರೆ ಆಪ್ಷನ್ ನಂಬರ್ ಥರ್ಡ್ ಪರ್ಯಾಯ ವಿದ್ಯುತ್ is the right answer.
ನೆಕ್ಸ್ಟ್ ಕ್ವಶನ್, ಈ ವಿಧದ ಪೋಷಣಾಸ್ತರಗಳಲ್ಲಿ ನಿಧಾನಗತಿಯಲ್ಲಿ ಹೆಚ್ಚಾಗುವ DDTಯ ಸಾಂದ್ರತೆಗೆ ಏನಂತ ಕರೀತಾರ? ಇದು ಆಹಾರ ವಿಷವಾಗುವುದಂತ ಕರೀತಾರೋ, ಜೈವಿಕ ಗಾತ್ರ ವೃದ್ಧಿ ಅಂತ ಕರೀತಾರೋ, ಅಥವಾ ಆಹಾರ ಸರಪಣಿ ಅಂತ ಕರೀತಾರೋ, ಅಥವಾ ಆಹಾರ ಕಲಬೆರಕೆ ಅಂತ ಕರೀತಾರ? ನೋಡ್ರಿ, ವಿವಿಧ ಪೋಷಣಾಸ್ತರಗಳಲ್ಲಿ ನಿಧಾನಗತಿಯಲ್ಲಿ ಹೆಚ್ಚಾಗುವ DDTಯ ಸಾಂದ್ರತೆಗೆ ಏನಂತಾರಂದ್ರೆ ಜೈವಿಕ ಗಾತ್ರ ವೃದ್ಧಿ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಪ್ಯಾರಾಫಿನ್ ಕಾಗದವನ್ನು ಸಾಮಾನ್ಯವಾಗಿ ಏನೆಂದು ಕರೆಯುತ್ತಾರೆ? ಪ್ಯಾರಾಫಿನ್ ಕಾಗದವನ್ನು ಟಿಶ್ಯೂ ಕಾಗದ ಅಂತ ಕರೀತಾರೋ, ಲಿಟ್ಮಸ್ ಕಾಗದ ಅಂತ ಕರೀತಾರೋ, ವ್ಯಾಕ್ಸ್ ಕಾಗದ ಅಂತ ಕರೀತಾರೋ, ಅಥವಾ ಫಿಲ್ಟರ್ ಕಾಗದ ಅಂತ ಕರೀತಾರ? ಏನಂತ ಕರೀತಾರೆ ರೀ? ಪ್ಯಾರಾಫಿನ್ ಕಾಗದವನ್ನು ಸಾಮಾನ್ಯವಾಗಿ ಏನಂತಾರೆ? ಪ್ಯಾರಾಫಿನ್ ಕಾಗದ ಅಂದ್ರೆ ವ್ಯಾಕ್ಸ್ ಕಾಗದ. ವ್ಯಾಕ್ಸ್ ಕಾಗದ is the right answer. Next, kwashiorkor. Kwashiorkor ಯಾವ ಆಹಾರ ಮೂಲ ಘಟಕದ ಅಭಾವದಿಂದ ಉಂಟಾಕೈತಿ? ಇದು ಈಸಿ, ಭಾಳ ಈಸಿ ಕ್ವಶನ್ ಇದು, ಸಿಕ್ಸ್ತ್ ಒಳಗೆ ಬಂದೈತಿ. ಕ್ವಾಶಿಯೋರ್ಕರ್ ಯಾವ ಆಹಾರದ ಮೂಲ ಘಟಕದ ಅಭಾವದಿಂದ ಉಂಟಾಕೈತಿ ಅಂದ್ರೆ ಕ್ವಾಶಿಯೋರ್ಕರ್ ಮತ್ತು ಮರಾಸ್ಮಸ್ ಇವು ಪ್ರೋಟೀನ್. ನೆಕ್ಸ್ಟ್, ಕಾರ್ಬೋಹೈಡ್ರೇಟ್ ಅಲ್ಲ, ಕೊಬ್ಬು ಅಲ್ಲ, ವಿಟಮಿನ್ ಅಲ್ರಿ. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳ ಕಲಿಕೆಯ ಅಂತರ ತುಂಬಲು ಅನುಸರಿಸುವ ಕಾರ್ಯತಂತ್ರ ಯಾವುದು? ಹೆಚ್ಚಿನ ಸಮಯ ಪಾಠ ಮಾಡೋದು, ಅಥವಾ ಪರಿಹಾರ ಬೋಧನೆನೋ, ಅಥವಾ ವಿದ್ಯಾರ್ಥಿಗಳ ವಿಶೇಷ ತರಗತಿಗಳು, ಅಥವಾ ಉಪನ್ಯಾಸಗಳು? ನೋಡ್ರಿ, ವಿದ್ಯಾರ್ಥಿಗಳ ಕಲಿಕೆಯ ಅಂತರವನ್ನು ತುಂಬಲು, ಏನು ವಿದ್ಯಾರ್ಥಿಗಳ ನಡುವೆ ಅಂತರ ಇರ್ತದಲ್ಲ, ಅದನ್ನು ತುಂಬಲು ನಾವು ಏನು ಮಾಡ್ತೀವಿ? ಪರಿಹಾರ ಬೋಧನೆಯನ್ನು ಕೈಗೊಳ್ತೀವಿ. ನೆಕ್ಸ್ಟ್, ಜೈವಿಕ ಇಂಧನ ತಯಾರಿಸಲು ಈ ಕೆಳಗಿನ ಯಾವ ವಿಧದ ಬೀಜಗಳನ್ನು ಬಳಸಲಾಗುತ್ತದೆ? ನೋಡ್ರಿ, ಜೈವಿಕ ಇಂಧನವನ್ನು ತಯಾರಿಸಲು ಈ ಕೆಳಗಿನ ಯಾವ ಸಸ್ಯದ ಬೀಜಗಳನ್ನ ಬಳಸ್ತಾರ ಅಂದ್ರೆ ಇಲ್ಲಿ ಜಟ್ರೋಪ ಸಸ್ಯದ ಏನು ಮಾಡ್ತಾರೆ? ಬೀಜಗಳನ್ನ ಬಳಸ್ತಾರೆ. ಪೇರಲ್ಲಿ ಬಳಸಂಗಿಲ್ಲ ರೀ, ಹತ್ತಿ ಬರಲ್ಲ, ಸಾಗವಾನಿ ಬಳಸಂಗಿಲ್ಲ. ಯಾವ್ದು ಬಳಸ್ತಾರ? ಜೈವಿಕ ಇಂಧನ ತಯಾರಿಸಲು ಈ ಕೆಳಗಿನ ಸಸ್ಯದ ಬೀಜಗಳನ್ನ ಬಳಸ್ತಾರ. ಯಾವ ಸಸ್ಯದ ಬೀಜ ಬಳಸ್ತಾರ ಅಂದ್ರೆ ಜಟ್ರೋಪ ಸಸ್ಯದ ಬೀಜಗಳನ್ನ ಬಳಸ್ತಾರೆ. ನೆಕ್ಸ್ಟ್ ನೋಡ್ರಿ, ವಿಶ್ವ ಜಲ ದಿನಾಚರಣೆ ಆಚರಿಸಲಾಗುವ ದಿನ. ವಿಶ್ವ ಜಲ ದಿನಾಚರಣೆಯನ್ನು ಯಾವಾಗ ಆಚರಿಸ್ತಾರೆ ಅಂದ್ರೆ ಮಾರ್ಚ್ 22ರಂದು ಆಚರಿಸ್ತಾರೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಬಲ ಚಲಿಸುವ ವಸ್ತುವಿನ ವೇಗ ಕಡಿಮೆ ಮಾಡಿ ವಸ್ತು ನಿಲ್ಲುವಂತೆ ಮಾಡ್ತೈತಿ? ನೋಡ್ರಿ, ಗುರುತ್ವಾಕರ್ಷಣ ಬಲನೋ ಅಥವಾ ಘರ್ಷಣಾ ಬಲನೋ, ಅಯಸ್ಕಾಂತೀಯ ಬಲನೋ, ಸ್ಥಿತಿಸ್ಥಾಪಕ ಬಲ. ನೋಡ್ರಿ, ಈ ಕೆಳಗಿನ ಯಾವ ಬಲ ಚಲಿಸುತ್ತಿರೋ ವಸ್ತುವಿನ ವೇಗ ಕಡಿಮೆ ಮಾಡಿ ವಸ್ತು ನಿಲ್ಲುವಂತೆ ಮಾಡೋದು ಘರ್ಷಣಾ ಬಲ. ಯಾವಾಗಲೂ ಒಂದು ವಸ್ತು ಚಲಿಸ್ತೈತಂದ್ರೆ ಅಲ್ಲಿ ಆ ವಸ್ತುವಿನ ವೇಗವನ್ನು ಕಡಿಮೆ ಮಾಡೋದು, ನಿಲ್ಲೋ ಹಂಗೆ ಮಾಡೋದ ಯಾವುದು? ಘರ್ಷಣಾ ಬಲ is the right answer. Next, ಜೀವಕೋಶದ ಯಾವ ಕಣದಂಗಗಳನ್ನು ಆತ್ಮಹತ್ಯಾ ಸಂಚಿ ಎಂದು ಕರೀತಾರೆ? ನೋಡ್ರಿ, ಜೀವಕೋಶದ ಯಾವ ಕಣದಂಗಗಳನ್ನು ಆತ್ಮಹತ್ಯಾ ಸಂಚಿಗಳಂತ ಕರೀತಾರೆ? ರೈಬೋಸೋಮ್ನೋ, ಲೈಸೋಸೋಮ್ನೋ, ಮೈಟ್ರೋಕಾಂಡ್ರಿಯನೋ, ಗಾಗ್ಲಿ ಸಂಕೀರ್ಣನೋ ಅಂತ ಕೇಳಾರ. Option number second lysosome is the right answer. ಲೈಸೋಸೋಮ್ಗಳನ್ನು ಆತ್ಮಹತ್ಯಾ ಸಂಚಿಗಳು ಅಂತ ಕರೀತಾರೆ. ನೆಕ್ಸ್ಟ್, ಆಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುವ ಸಂದರ್ಭ. ನೋಡ್ರಿ, ಆಯಸ್ಕಾಂತ ಯಾವಾಗ ತನ್ನ ಕಾಂತತ್ವವನ್ನು ಕಳೆದುಕೊಂತೈತಿ? ಅದು ಕಾಯಿಸಿದಾಗನೋ ಅಥವಾ ಆಯಸ್ಕಾಂತದ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ, ಆಯಸ್ಕಾಂತವನ್ನು ತಂಪು ನೀರಿನಲ್ಲಿ ಮುಳುಗಿಸಿದಾಗ, ಆಯಸ್ಕಾಂತವನ್ನು ಮಣ್ಣಿನಲ್ಲಿ ಮುಚ್ಚಿದಾಗ. ಯಾವಾಗ ಆಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ತೈತಿ ಅಂದ್ರೆ ಆ ಆಯಸ್ಕಾಂತವನ್ನು ನಾವು ಕಾಯಿಸಿದಾಗ ಏನಾಕೈತೆ, ಅದು ತನ್ನ ಕಾಂತತ್ವವನ್ನು ಕಳೆದುಕೊಂತೈತಿ. ಆಯಸ್ಕಾಂತದ ಮೂಲಕ ವಿದ್ಯುತ್ ಹಾರಿಸಿದ್ರೆ ಅದು ತನ್ನ ಕಾಂತತ್ವವನ್ನು ಕಳೆದುಕೊಳ್ಳಂಗಿಲ್ಲ. ಆಯಸ್ಕಾಂತವನ್ನು ತಂಪು ನೀರಿನಲ್ಲಿ ಮುಳುಗಿಸಿದ್ರೂ ಅದು ತನ್ನ ಕಾಂತತ್ವವನ್ನು ಕಳೆದುಕೊಳ್ಳಲ್ಲ. ಆಯಸ್ಕಾಂತವನ್ನು ಮಣ್ಣಿನಲ್ಲಿ ಮುಚ್ಚಿದಾಗನೂ ಅದು ತನ್ನ ಕಾಂತತ್ವವನ್ನು ಕಳೆದುಕೊಳ್ಳಲ್ಲ. ಯಾವಾಗ ಆಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ತೈತಿ ಅಂದ್ರೆ ಆಯಸ್ಕಾಂತವನ್ನು ಕಾಯಿಸಿದಾಗ ಅಷ್ಟೇ ಅದು ತನ್ನ ಕಾಂತತ್ವವನ್ನು ಏನು ಮಾಡ್ತೈತ್ರಿ, ಕಳೆದುಕೊಳ್ತೈತಿ. ನೆಕ್ಸ್ಟ್, ಕೆಳಗಿನ ಯಾವ ಮೂಲ ವಸ್ತು ಓಜೋನ್ ಪದರದ ನಾಶಕ್ಕೆ ಕಾರಣವಾಗುತ್ತದೆ? ನಿಮಗೆಲ್ಲರೂ ಇದು ಈಸಿ ಗೊತ್ತಿದ್ದ ಇದು ಯಾವಾಗ ರೀ ಓಜೋನ್ ಪದರ ನಾಶಕ್ಕೆ ಕಾರಣ ಆಗೋದು ಯಾವುದು? ಕ್ಲೋರಿನ್. ಆಮ್ಲಜನಕ ಅಂತೂ ಅಲ್ವೇ ಅಲ್ಲ, ಸೋಡಿಯಂ ಅಲ್ಲ, ಕ್ಯಾಲ್ಸಿಯಂ ಅಲ್ಲ. ಓಜೋನ್ ಪದರದ ನಾಶಕ್ಕೆ ಕಾರಣ ಯಾವುದು? ಕ್ಲೋರಿನ್. ನೆಕ್ಸ್ಟ್, ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ಕತೆ ಹೇಳುವ ಮೂಲಕ ವಿವರಿಸಲು ಬಳಸುವ ಉತ್ತಮ ಉದಾಹರಣೆ ಅಂದ್ರೆ ಮದುವೆ ಮನೆಯಲ್ಲಿ ಒಂದು ದಿನ is the right answer. ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ಕತೆ ಹೇಳುವ ಮೂಲಕ ವಿವರಿಸಲು ಒಂದು ಉತ್ತಮ ಉದಾಹರಣೆ ಅಂದ್ರೆ ಮದುವೆ ಮನೆಯಲ್ಲಿ ಒಂದು ದಿನ is the right answer. ಇವುಗಳಲ್ಲಿ ಯಾವುದು ಮೌಲ್ಯಮಾಪನ ತಂತ್ರ? ಪರೀಕ್ಷೆನೋ, ಪ್ರಶ್ನೆ ಪತ್ರಿಕೆನೋ ಅಥವಾ ದರ್ಜಾ ಮಾಪನೆನೋ, ತಪಶೀಲು ಪಟ್ಟಿ? ನೋಡ್ರಿ, ಏನಿದು, ಏನು ಕ್ವಶನ್ ಕೇಳ್ಯಾರಿ? ಮೌಲ್ಯಮಾಪನದ ತಂತ್ರ ನಿಮ್ಗೆ ಎಲ್ಲರಿಗೂ ಇದು ಶಿಕ್ಷಕರಾಗ್ತೀರ ಅಂದ್ರೆ ಗೊತ್ತಿರ್ತೈತಿ. ಮೌಲ್ಯಮಾಪನದ ತಂತ್ರ ಯಾವುದು? ಪರೀಕ್ಷೆ. ನೆಕ್ಸ್ಟ್ ಕ್ವಶನ್, ಹಸಿರುಮನೆ ಪರಿಣಾಮದಿಂದ ಭೂಮಿಯ ಮೇಲಾಗುವ ಪರಿಣಾಮ. ಹಸಿರುಮನೆ ಪರಿಣಾಮದಿಂದ ಏನಾಗೈತಿ? ನಮ್ಮ ಭೂಮಿಯ ತಾಪಮಾನದಲ್ಲಿ ಹೆಚ್ಚಳ ಆಗ್ತೈತೋ ಕಡಿಮೆ ಆಗ್ತೈತೋ? ಹೆಚ್ಚಳ ಆಕೈತಿಲ್ರಿ. ಭೂಮಿಯ ತಾಪಮಾನದಲ್ಲಿ ಹೆಚ್ಚಳ is the right answer. ಭೂಮಿಯ ತಾಪಮಾನದಲ್ಲಿ ಕಡಿಮೆ ಆಗೋದಿಲ್ಲ, ಜ್ವಾಲಾಮುಖಿ ಸ್ಫೋಟದ ಪ್ರಮಾಣ ಇಳಿಕೆ ಆಗೋದಿಲ್ಲ, ಭೂಕಂಪ ಸಂಭವಿಸುವ ಪ್ರಮಾಣ ಏರಿಕೆ ಅಂತೂ ಆಗೋದಿಲ್ಲ ರೀ. ಹಸಿರುಮನೆ ಪರಿಣಾಮದಿಂದ ನಮ್ಮ ಭೂಮಿಯ ಮೇಲೆ ಆಗ್ತಕ್ಕಂತಹ ಪರಿಣಾಮ ಅಂದ್ರೆ ಭೂಮಿಯ ತಾಪಮಾನದಲ್ಲಿ ಉಂಟಾಗ್ತಕ್ಕಂಥ ಹೆಚ್ಚಳ. ವಾಯು ಮಾಲಿನ್ಯದ ಜೈವಿಕ ಸೂಚಕ ಯಾವುದು? ವಾಯು ಮಾಲಿನ್ಯದ ಜೈವಿಕ ಸೂಚಕ ಪಾಚಿನೋ, ಶಿಲೀಂಧ್ರನೋ, ಕಲ್ಲು ಹೂಗಳು, ಬ್ಯಾಕ್ಟೀರಿಯಾ. ಕಲ್ಲು ಹೂಗಳು is the right answer. ವಾಯು ಮಾಲಿನ್ಯದ ಜೈವಿಕ ಸೂಚಕ ಯಾವುದು? ಕಲ್ಲು ಹೂಗಳು. ನೆಕ್ಸ್ಟ್ ನೋಡ್ರಿ, ಬೇಕಿಂಗ್ ಸೋಡಾ ಅಥವಾ ಅಡಿಗೆ ಸೋಡಾದಲ್ಲಿರುವ ಮೂಲ ವಸ್ತುಗಳು ಯಾವುದು? ಅಡಿಗೆ ಸೋಡಾದಲ್ಲಿ ಸೋಡಿಯಂ ಇರ್ತೈತೋ, ಕಾರ್ಬನ್ ಇರ್ತೈತೋ, nitrogen, oxygen. Sodium, carbon, hydrogen, oxygen. Third option is a sodium, sulphur, nitrogen, oxygen. Fourth option is a sodium, potassium, nitrogen, oxygen. Option number 2 is the right answer. ಅಡಿಗೆ ಸೋಡಾದೊಳಗೆ ಅಂದ್ರೆ ಅಥವಾ ಬೇಕಿಂಗ್ ಸೋಡಾದೊಳಗೆ ಸೋಡಿಯಂ, ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಇರ್ತೈತ್ರಿ. ಸೋಡಿಯಂ, ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಏನಿರ್ತೈತಿ ಬೇಕಿಂಗ್ ಸೋಡಾದಲ್ಲಿರ್ತಕ್ಕಂಥ ಇವು ಮೂಲ ವಸ್ತುಗಳು.
ನೆಕ್ಸ್ಟ್ ಕ್ವಶನ್ ನೋಡ್ರಿ. ಗುಲ್ಬರ್ಗ, ಬಿಜಾಪುರ್, ಕೊಡಗು ಹಾಗೂ ಮಂಗಳೂರು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಸಮುದ್ರ ಆವಾಸದ ಕಲಿಕೆಗಾಗಿ ಕ್ಷೇತ್ರ ಭೇಟಿಯನ್ನು ಯೋಜಿಸಿದ್ದಾರೆ. ಇವರಲ್ಲಿ ಯಾರಿಗೆ ಈ ವಿಧಾನ ಹೆಚ್ಚು ಅನುಕೂಲ ಅಂದರೆ ಇದು ಮಂಗಳೂರಿನವ್ರಿಗೆ ಬಹಳ ಏನಾಕೈತ್ರಿ ಸಮುದ್ರ ಆವಾಸ. ಯಾಕಂದ್ರೆ ಮಂಗಳೂರಿನಲ್ಲಿ ಏನಿರ್ತೈತಿ ಸಮುದ್ರ ಐತಲ್ಲ, ಅವ್ರಿಗೆ ಭಾಳ ಏನಾಕೈತದ ಇದರಿಂದ ಹೆಚ್ಚು ಅನುಕೂಲ ಉಂಟಾಕೈತಿ, ಅವ್ರಿಗೆ ಸಮೀಪ ಆಗ್ತೈತಿ, ಎಲ್ಲ ರೀತಿಯಿಂದ ಅವ್ರಿಗೆ ಏನಾಗ್ತೈತ್ರಿ ಇದು ಅನುಕೂಲ ಆಗ್ತೈತಿ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಕ್ಷೇಪಣವಲ್ಲದ ಮಾಧ್ಯಮ? ಪ್ರಕ್ಷೇಪಣವಲ್ಲದ ಮಾಧ್ಯಮ ಶಿರೋನ್ನತ ಪ್ರಕ್ಷೇಪನೋ, ಎಪಿಡಿಯೋಸ್ಕೋಪ್ನೋ ಅಥವಾ ಕರಿಹಲಿಗೆನೋ ಅಥವಾ LCDನೋ ಅಂದ್ರೆ ಇದು ಆಪ್ಷನ್ ನಂಬರ್ ಥರ್ಡ್ ಕರಿಹಲಿಗೆ is the right answer. ಮಳೆ ನೀರು ಕೊಯ್ಲಿನ ಮುಖ್ಯ ಉದ್ದೇಶ. ಮಳೆ ನೀರಿನ ಕೊಯ್ಲನ್ನು ಯಾಕೆ ಮಾಡ್ತಾರೆ? ಭೂಮಿಯೊಳಗೆ ಏನಾಕೈತಿ ಜಲಮಟ್ಟದ ಮರುಪೂರಣ ಮಾಡಲಿಕ್ಕೆ ಏನು ಮಾಡ್ತಾರೆ, ಮಳೆ ನೀರು ಕೊಯ್ಲನ್ನು ಮಾಡ್ತಾರೆ. ಅಣೆಕಟ್ಟೆಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಿನ ಮಾಡಲಿಕ್ಕೆ ಮಳೆ ನೀರು ಕೊಯ್ಲನ್ನು ಏನು ಮಾಡಂಗಿಲ್ಲ ರೀ, ಉಪಯೋಗಿಸಂಗಿಲ್ಲ. ನೆಕ್ಸ್ಟ್ ಕ್ವಶನ್, ಬಲೂನುಗಳು ಚಳಿಗಾಲಕ್ಕಿಂತ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬಲೂನುಗಳು ಚಳಿಗಾಲಕ್ಕಿಂತ ಬೇಸಿಗೆಯಲ್ಲಿ ಹೆಚ್ಚಾಗಿ ಒಡೆಯುತ್ತವೆ. ಇದನ್ನು ವಿವರಿಸುವ ನಿಯಮ ಬಾಯ್ಲ್ನ ನಿಯಮ, ಗ್ರಹಾಂ ವಿಸರಣಾ ನಿಯಮ, ನೆಕ್ಸ್ಟ್ ಚಾರ್ಲ್ಸ್ ನಿಯಮ, ಗೇ-ಲುಸಾಕ್ನ ನಿಯಮ. ಚಾರ್ಲ್ಸ್ನ ನಿಯಮ is the option number third is the right answer. ನೋಡ್ರಿ, ಬಲೂನುಗಳು ಏನು ಮಾಡ್ತಾವು ಚಳಿಗಾಲಕ್ಕಿಂತ ಬೇಸಿಗೆಯಲ್ಲಿ ಏನು ಮಾಡ್ತಾವ್ರಿ ಹೆಚ್ಚಾಗಿ ಹೊಡಿತಾವು. ಯಾವ ನಿಯಮ ಇದನ್ನು ವಿವರಿಸ್ತೈತೆ ಅಂದರೆ ಇದು ಚಾರ್ಲ್ಸ್ನ ನಿಯಮ. ಚಾರ್ಲ್ಸ್ನ ನಿಯಮ ಏನು ಮಾಡ್ತೈತಿ ಇದನ್ನು ವಿವರಿಸ್ತೈತಿ. ನೆಕ್ಸ್ಟ್, ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡು ಹಿಡಿಯಲು ಬಳಸುವುದಿಲ್ಲ. ಕಾರಣ ಯಾಕೆ ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡು ಹಿಡಿಯಲು ಬಳಸೋದಿಲ್ಲ, ಯಾಕೆ ಕಾರಣ ಕೊಡ್ರಿ ಅಂತ ಕೇಳಾರ. ಕೃತಕ ಉಪಗ್ರಹಗಳ ಕಾರ್ಯಕ್ಕೆ ಅಡ್ಡಿಪಡಿಸ್ತೈತೆ ಅಂತ ಉಪಯೋಗಿಸೋದಿಲ್ಲೋ, ಅಥವಾ ವಸ್ತು ಮಾಧ್ಯಮದಲ್ಲಿ ಮಾತ್ರ ಪ್ರಸರಿಸ್ತೈತ್ನೋ, ಅಥವಾ ನಿರ್ವಾತದಲ್ಲಿ ಮಾತ್ರ ಪ್ರಸರಿಸುತ್ತದೋ, ಅಥವಾ ಚಲಿಸುವ ಮಾಧ್ಯಮದಲ್ಲಿ ಶಕ್ತಿ ಬಿಡುಗಡೆ ಮಾಡಲು ಅಸಫಲವಾಗ್ತೈತೆ ಅಂತ ಯಾವುದು ಕಾರಣ ಅಂದ್ರೆ ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡು ಹಿಡಿಯಲು ಬಳಸೋದಿಲ್ಲ. ಯಾಕಂದ್ರೆ ಇದು ವಸ್ತು ಮಾಧ್ಯಮದಲ್ಲಿ ಮಾತ್ರ ಏನಾಕೈತಿ ಇದು ಪ್ರಸರಿಸ್ತೈತಿ. Option number 2 is the right answer. Next, ದ್ರವ್ಯಾಂತರಣ ಎಂದರೇನು? ನ್ಯೂಕ್ಲಿಯರ್ ಸಂಯುಕ್ತಗಳ ಉತ್ಪಾದನೆಯು, ಆಪ್ಷನ್ ನಂಬರ್ ಸೆಕೆಂಡ್ ಹೊಸ ಮಿಶ್ರಣಗಳ ಉತ್ಪಾದನೆನೋ, ಅಥವಾ ಐಸೋಟೋಪುಗಳ ಉತ್ಪಾದನೆನೋ, ಅಥವಾ ಎಲೆಕ್ಟ್ರಾನ್ಗಳ ಉತ್ಪಾದನೆ. ಆಪ್ಷನ್ ನಂಬರ್ ಥರ್ಡ್ ದ್ರವ್ಯಾಂತರಣ ಎಂದರೆ ಐಸೋಟೋಪುಗಳ ಉತ್ಪಾದನೆಗೆ ಏನಂತಾರೆ ದ್ರವ್ಯಾಂತರಣ ಅಂತ ಕರೀತಾರೆ. ನೆಕ್ಸ್ಟ್, ನ್ಯೂಕ್ಲಿಯರ್ ಕ್ರಿಯಾಕಾರಿಯ ಕ್ರಾಂತಿ ಸ್ಥಿತಿಯನ್ನು ಕಾಪಾಡಲು ಬಳಸುವುದು. ನೋಡ್ರಿ, ನ್ಯೂಕ್ಲಿಯರ್ ಕ್ರಿಯಾಕಾರಿಯ ಕ್ರಾಂತಿ ಸ್ಥಿತಿಯನ್ನು ಕಾಪಾಡಲು ಬಳಸುವುದು ತಂಪುಕಾರಿ, ಆಪ್ಷನ್ ನಂಬರ್ ಸೆಕೆಂಡ್ ಪ್ರತಿಫಲಕ, ಥರ್ಡ್ is a ಮಂದಕಾರಿ, fourth option is a ನಿಯಂತ್ರಣ ಸರಳು. ನಿಯಂತ್ರಣ ಸರಳು option number 4 is the right answer.
Next ನೋಡ್ರಿ, ಒಂದು ನೀಳ ತರಂಗ ದೂರ 1 ಸೆಂಟಿಮೀಟರ್ ಮತ್ತು ಗಾಳಿಯಲ್ಲಿ ಅದರ ವೇಗ 330 ಮೀಟರ್ ಪರ್ ಸೆಕೆಂಡ್. ಈ ತರಂಗದ ಆವರ್ತಕ ಸಂಖ್ಯೆ ಕೇಳಿದ್ರೆ ಇದು 33 into 10 to the power 3 hertz is the right answer. Next question, ದ್ಯುತಿತಂತು ಸಂಪರ್ಕಗಳಲ್ಲಿ ಬಳಸುವ ಡಯೋಡ್ ಯಾವುದಂದ್ರೆ ಬೆಳಕು ಉತ್ಸರ್ಜಕ ಡಯೋಡೋ ಅಥವಾ ಜೀನರ್ ಡಯೋಡೋ, ದ್ಯುತಿ ಡಯೋಡೋ ಅಥವಾ ಲೇಸರ್ ಡಯೋಡೋ ಅಂತ ಕೇಳಿದ್ರೆ option number 2 Zener diode is the right answer. ದ್ಯುತಿತಂತು ಸಂಪರ್ಕಗಳಲ್ಲಿ ಬಳಸ್ತಕ್ಕಂಥ ಡಯೋಡ್ ಯಾವುದಂದ್ರೆ Zener diode is the right answer. Next question, ಮೂಲ ಮತ್ತು ಪ್ರತಿಧ್ವನಿಗಳ ನಡುವೆ ಇರುವ ಈ ಅಂಶದಿಂದ ಪ್ರತಿಧ್ವನಿ ಉಂಟಾಗ್ತೈತಿ. ಯಾವ ಅಂಶದಿಂದ ನಮ್ಗೆ ಪ್ರತಿಧ್ವನಿ ಉಂಟಾಗ್ತೈತಿ ಅಂದ್ರೆ ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಇಲ್ಲಿ ಏನಿರ್ಬೇಕು, ಅಂತರ ಗರಿಷ್ಠ ಏನಿರ್ಬೇಕು, 17 ಮೀಟರ್ ಇದ್ದಾಗ ಮಾತ್ರ ಏನಾಗ್ತೈತೆ ಅಲ್ಲಿ ನಮ್ಗೆ ಪ್ರತಿಧ್ವನಿ ಉಂಟಾಗ್ತೈತಿ. ನೆಕ್ಸ್ಟ್, ಈ ಕಾರಣದಿಂದ ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನ್ನ ಬಳಸ್ತಾರೆ. ಯಾಕೆ ನಾವು ಟಂಗ್ಸ್ಟನ್ನ ಬಳಸ್ತೇವೆ ಅಂದ್ರೆ ಅದು ಅಧಿಕ ರೋಧ ಮತ್ತು ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರ್ತೈತಿ. ನೆಕ್ಸ್ಟ್, ಥರ್ಮೋಪ್ಲಾಸ್ಟಿಕ್ಗೆ ಇದು ಉದಾಹರಣೆ. ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗೆ, ಸಾರಿ ಥರ್ಮೋಪ್ಲಾಸ್ಟಿಕ್ ಅಲ್ಲ, ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗೆ ಇದು ಉದಾಹರಣೆ ಅಂದ್ರೆ ಪ್ರೊಪೈಲಿನ್ ಏನಿದೆ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್. ಪ್ಲಿಂಟ್ ಗಾಜು ತಯಾರಿಕೆಯಲ್ಲಿ ಸಿಲಿಕಾಗೆ ಬೆರೆಸುವ ಕಚ್ಚಾ ವಸ್ತು ಯಾವುದು ಅಂದ್ರೆ ಸೀಸದ oxide is the right answer. Next, curing ಸಮಯದಲ್ಲಿ ನೀರನ್ನು ಹೀರಿಕೊಳ್ಳಲು ಸಿಮೆಂಟ್ನ ಘಟಕ ಯಾವುದಂದ್ರೆ ಕ್ಯಾಲ್ಸಿಯಂ ಮತ್ತು aluminium is the right answer. Next, ಒಂದೇ ಗುಂಪಿಗೆ ಸೇರದ ಮೂಲ ವಸ್ತುಗಳು. ಒಂದೇ ಗುಂಪಿಗೆ ಸೇರದ ಮೂಲ ವಸ್ತುಗಳನ್ನು ಕೇಳರಿ. ಒಂದೇ ಗುಂಪಿಗೆ ಸೇರದ ಮೂಲ ವಸ್ತುಗಳು ಯಾವುದು? ಬೆರಿಲಿಯಂ, ಕ್ಯಾಲ್ಸಿಯಂ ನೋಡ್ರಿ, beryllium, calcium, magnesium, barium is the right answer. Boron, carbon, aluminium, helium ಅಲ್ಲ. ಹೈಡ್ರೋಜನ್, ಲಿಥಿಯಂ, ಬೆರಿಲಿಯಂ, ಬೋರಾನ್ ಅಲ್ಲ. ಲಿಥಿಯಂ, ಕ್ಯಾಲ್ಸಿಯಂ, ಸೋಡಿಯಂ, ಪೊಟ್ಯಾಷಿಯಂ ಅಲ್ಲ. Option number 4 beryllium, calcium, magnesium, barium is the right answer. Next question, ceramic ವಸ್ತುಗಳು ತಯಾರಿಸುವಾಗ ಉಂಟಾಗುವ ಬಿರುಕುಗಳನ್ನು ನಿವಾರಿಸಲು ಸೇರಿಸಲಾಗುವ ವಸ್ತು ಅಂದ್ರೆ ನೋಡ್ರಿ ಫ್ಲಿಂಟ್ ಮತ್ತು quartz is the right answer. Next, ಸಿಲಿಕಾನ್ನ electronic ವಿನ್ಯಾಸ ಕೇಳ್ಯಾರ್ರಿ. ಸಿಲಿಕಾನ್ನ ಎಲೆಕ್ಟ್ರಾನಿಕ್ ವಿನ್ಯಾಸ 1s2, 2s2, 2p6, 3s2, 3p2 is the right answer. Option number 1 is the right answer.
ನೆಕ್ಸ್ಟ್, ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಗಳನ್ನು ತಟಸ್ಥೀಕರಣಗೊಳಿಸಲು ಬಳಸೋದು ಯಾವುದಂದ್ರೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್. ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಗಳನ್ನು ತಟಸ್ಥೀಕರಣಗೊಳಿಸಲು ಏನನ್ನು ಬಳಸ್ತಾರೆ ಅಂದ್ರೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್, ಪೊಟ್ಯಾಷಿಯಂ ಕ್ಲೋರೈಡ್ ಅಲ್ಲ, ಪೊಟ್ಯಾಷಿಯಂ ಕ್ಲೋರೈಡ್ ಎರಡು ಸೇಮ್ ಆಪ್ಷನ್ ಕೊಟ್ಟಾರೆ, potassium chloride. Next potassium chlorate ಅಲ್ಲ, ಪೊಟ್ಯಾಷಿಯಂ ನೈಟ್ರೇಟು ಅಲ್ಲ, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್. ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಯನ್ನು ತಟಸ್ಥೀಕರಣಗೊಳಿಸಲು ಬಳಸ್ತಕ್ಕಂಥದ್ದು ಯಾವುದಂದ್ರೆ potassium hydroxide is the right answer. Next, ದುಗ್ಧರಸದಲ್ಲಿ ಏನು ಇರ್ತೈತೆ ಅಂದ್ರೆ WBC ಮತ್ತು ಪ್ರೋಟೀನ್ಗಳು ಇರ್ತಾವೆ ರೀ. ನೆಕ್ಸ್ಟ್ ಕ್ಲಾಸ್ ಒಳಗೆ ಮತ್ತಷ್ಟು ಇಂಪಾರ್ಟೆಂಟ್ ಸೈನ್ಸ್ನಲ್ಲಿ ಬರ್ತಕ್ಕಂಥ ಮತ್ತಷ್ಟು ಇಂಪಾರ್ಟೆಂಟ್ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಎಲ್ಲನೂ ಡಿಸ್ಕಸ್ ಮಾಡೋಣ ರೀ. ನಾನು ಈಗ TETನ 2 ಬಾರಿ, ಕರ್ನಾಟಕ TETನ 2 ಬಾರಿ ಮತ್ತು ಸೆಂಟ್ರಲ್ TETನ 1 ಬಾರಿ ಪಾಸ್ ಆಗಿರೋದ ಆಧಾರದ ಮೇಲೆ ನಾನು ನಿಮ್ಗೆ ಎಲ್ಲ ಕ್ಲಾಸಸ್ಸನ್ನು ಕನೆಕ್ಟ್ ಮಾಡ್ಲಿಕ್ಕತ್ತೇನೆ ರೀ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಕ್ಲಾಸ್. ನಂದೆಲ್ಲ ಆಲ್ಮೋಸ್ಟ್ ಕ್ಲಾಸ್ ನೀವು ನೋಡ್ಕೊಂಡು ಹೋದ್ರಿ ಅಂದ್ರೆ ನೀವು ಆರಾಮ್ ಪಾಸಿಂಗ್ ಅಂತ ಬರ್ತಾರೆ. ಹೆಚ್ಚಿಗೆ ಸ್ಕೋರ್ ಮಾಡ್ಬೇಕಂದ್ರೆ ಮತ್ತಷ್ಟು ನೀವು ಹಾರ್ಡ್ ಸ್ಟಡಿ ಮಾಡಿದ್ರಂದ್ರೆ ಈ ಸಲ ಕರ್ನಾಟಕ TET ಎಲ್ಲರೂ ಪಾಸ್ ಆಗೇ ಆಗ್ತೀರಿ. ನೋಡಿರಿ, ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. Thank you.